ವೆಲ್ಕಮ್ ಸರ್, ನೀವು ಇಲ್ಲಿ ಬರ್ದೆ ತುಂಬಾ ದಿನ ಆಗೋಯ್ತು ಅಂತ ಕೆಫೆ ಓನರ್ ನಗ್ತಾ ಹೇಳ್ದ. ಅದಕ್ಕೆ ಸಂಗಮ್, ಕೆಲ್ಸದ ಒತ್ತಡದಲ್ಲಿ ಬರೋಕಾಗ್ಲಿಲ್ಲ ಅಂತ ಹೇಳ್ದ. ಅದಕ್ಕೆ ಓನರ್, ಅಯ್ಯೋ ಸರ್, ನೀವೆಷ್ಟು ಬ್ಯುಸಿ ಇರ್ತೀರಾ ಅಂತ ನಮಗ್ ಗೊತ್ತು, ಆದ್ರೂ ಟೈಮ್ ಮಾಡ್ಕೊಂಡ್ ಬಂದಿದ್ದೀರಲ್ಲ, ಅದು ನಮ್ ಅದೃಷ್ಟ ಅಂತ ಹೇಳ್ದ. ಅವ್ನ್ ಹಾಗೆ ಹೇಳ್ತಿದ್ದ ಹಾಗೆ ವಿಕ್ರಾಂತ್, ಹಾಗಾದ್ರೆ ಅದೇ ಖುಷಿಗೆ ಒಂದು ಸ್ಪೆಷಲ್ ಸ್ಟ್ರಾಂಗ್ ಮಸಾಲಾ ಟೀ ಕೊಡಿ ಅಂತ ಹೇಳ್ದ. Yes bro, now tell me ಅಂತ ವಿಕ್ರಾಂತ್ ಚೇರ್ ಮೇಲ್ ಕೂರ್ತಾ ತುಂಬಾ ಎಕ್ಸೈಟ್ ಆಗಿ ಕೇಳ್ದ. ಅವನ್ ಎಕ್ಸೈಟ್ಮೆಂಟ್ ನೋಡಿ ಏನು ಏನ್ ಹೇಳ್ಬೇಕು ಅಂತಾನೆ ಸಂಗಮ್ ತೋದಲ್ತಾ ಕೇಳ್ದ. ಬಾಯಲ್ಲಿ ಹಾಗೆ ಹೇಳಿದ್ರು ವಿಕ್ರಾಂತ್ ಯಾವ ವಿಷಯದ ಬಗ್ಗೆ ಕೇಳ್ತಿದ್ದಾನೆ ಅನ್ನೋದು ಅವನಿಗೆ ಚೆನ್ನಾಗ್ ಗೊತ್ತಿತ್ತು. ಆದ್ರೆ ಅವನ್ ಓಪನ್ ಆಗಿ ಎಲ್ಲ ಹೇಳ್ಕೊಳ್ಳೋಕೆ ಇಷ್ಟಪಡ್ಲಿಲ್ಲ. ಲೋ, ಸುಮ್ನೆ ಏನೂ ಗೊತ್ತೇ ಇಲ್ಲ ಅನ್ನೋ ಥರ ಡ್ರಾಮಾ ಮಾಡ್ಬೇಡ bro, you know what I mean. ನೀನು ಆ ಮಗು ಮತ್ ಅವನ್ ಅಮ್ಮನ್ ಜೊತೆ ಮಾತಾಡಿರೋದು ನೋಡಿದ್ರೆ ಅವರು ನಿಂಗ್ ತುಂಬಾ ಪರಿಚಯ ಇದ್ದಾರೆ ಅಂತ ನನ್ಗನ್ನಿಸ್ತು. ಸ್ಪೆಷಲಿ ಆ ಮಗು ಆರ್ಯ. ಯಾರವನು? ಎಲ್ ಸಿಗ್ದ ನಿನ್ಗೆ? ಅವ್ನ್ ಯಾಕ್ ನಿನಗ್ ಡ್ಯಾಡಿ ಅಂತ ಕರಿತಾನೆ? ತನ್ ಮಗ ನಿನ್ಗೆ ಡ್ಯಾಡಿ ಅಂತ ಕರಿತಿದ್ರು ಅವನ್ ಮಮ್ಮಿ ಯಾಕ್ ವಿಚಿತ್ರವಾಗಿ ಬಿಹೇವ್ ಮಾಡಿದ್ಲು? ನಿಮ್ ಮಧ್ಯೆ ಏನ್ ನಡೀತಿದೆ ಅಂತ ವಿಕ್ರಾಂತ್ ಒಂದಾದ್ಮೇಲ್ ಒಂದು ಕಂಟಿನ್ಯೂಯಸ್ ಆಗಿ ಸಂಗಮ್ ಮೇಲೆ ಪ್ರಶ್ನೆಗಳ ಮಳೆನೇ ಸುರಿಸ್ದ. ಅರೇ ಇರು ವಿಕ್ಕಿ, ಎಲ್ಲ ಒಂದೊಂದಾಗಿ ಹೇಳ್ತೀನಿ, ಯಾಕಿಷ್ಟ ಅವಸರ ಮಾಡ್ತಿದ್ಯಾ ಅಂತ ಸಂಗಮ್ ಡೀಪ್ ಬ್ರೀತ್ ತಗೊಂಡು ಹೇಳ್ದ. ಮತ್ತೆ ಕಂಟಿನ್ಯೂ ಮಾಡಿ, ಅವರು ನನಗ್ ಪರಿಚಯ ಇರೋದು ನಿಜಾನೇ, ಆದ್ರೆ ಅವ್ರ ಬಗ್ಗೆ ಜಾಸ್ತಿ ಏನೂ ಗೊತ್ತಿಲ್ಲ. ಸ್ವಲ್ಪ ದಿನದ ಹಿಂದೆ ಫ್ಲೈಟ್ನಲ್ಲಿ ನಾನು ಅವ್ರನ್ನ ಮೀಟ್ ಮಾಡ್ದೆ ಅಂತ ಹೇಳ್ತಾ ಸ್ಟಾರ್ಟಿಂಗ್ನಿಂದ ತನ್ನ ಇಂಚರ ಜಗಳ, ಅವಳ ಫ್ಯಾಮಿಲಿ ಪ್ರಾಬ್ಲಮ್ಸ್, ತನ್ನ ಆರ್ಯನ್ ಕನೆಕ್ಷನ್ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ಹೇಳ್ದ. ಅಲ್ವೋ, ಇಷ್ಟು ದಿನದಿಂದ ನಿನ್ ಲೈಫ್ನಲ್ಲಿ ಏನೇನೆಲ್ಲ ನಡೆದಿದೆ, ಆದ್ರೂ ನನ್ಗೇನೂ ಹೇಳೇ ಇಲ್ವಲ್ಲೋ ನೀನು ಅಂದ. ಅದಕ್ಕೆ ಸಂಗಮ್, ಏನ್ ಹೇಳ್ಬೇಕಿತ್ತು? ಇನ್ ಕೇಸ್ ನೀನ್ ಬೆಂಗಳೂರಲ್ಲಿದ್ದಿದ್ರೆ ಆರ್ಯನ್ ಹುಡ್ಕೋಕೆ ಮೊದಲು ನಾನ್ ನಿನ್ ಹೆಲ್ಪ್ ತಗೋತಿದ್ದೆ. ಆದ್ರೆ ಆ ಟೈಮ್ನಲ್ಲಿ ನೀನು ಕೆಲ್ಸದ ಮೇಲೆ ಡೆಲ್ಲಿಗೆ ಹೋಗಿದ್ದೆ. ನಿನ್ ಕೆಲ್ಸಕ್ಕೆ ಡಿಸ್ಟರ್ಬ್ ಮಾಡೋಕೆ ಇಷ್ಟ ಇರ್ಲಿಲ್ಲ ನನ್ಗೆ, ಅದಕ್ಕೆ ಸುಮ್ನಿದ್ದೆ ಅಂತ ಹೇಳ್ದ. ಅವನ್ ಮಾತ್ ಕೇಳಿ ವಿಕ್ರಾಂತ್, ಹೋಗ್ಲಿ ಬಿಡು, ಆಗಿದ್ದಾಗೋಯ್ತು, ಆದ್ರೆ ಆ ಹುಡ್ಗಿ ನೋಡಿದ್ರೆ ಪಾಪ ಅನ್ಸುತ್ತೆ ಕಣೋ. ಗಂಡ ಇಲ್ದೆ ಆ ಚಿಕ್ಕ ಮಗುನಿಟ್ಕೊಂಡು ಸ್ವಂತ ಫ್ಯಾಮಿಲಿಯವ್ರ ಜೊತೆಗೆ ಫೈಟ್ ಮಾಡೋದು ತುಂಬಾ ಕಷ್ಟ. ಆದ್ರೂ ಅವಳು ಧೈರ್ಯವಾಗಿ ಎಲ್ಲ ಫೇಸ್ ಮಾಡ್ತಿದ್ದಾಳೆ, ಅದನ್ನ ಮೆಚ್ಲೇಬೇಕು. ಮುಂದೇನು ಅವಳಗ್ ತುಂಬಾ ಕಷ್ಟ ಇದೆ ಅನ್ಸತ್ತೆ ಅಂತ ಹೇಳ್ದ. ವಿಕ್ರಾಂತ್ ಮಾತ್ ಮುಂದ್ವರ್ಸಿ, ನಿಜ ಹೇಳ್ಬೇಕು ಅಂದ್ರೆ ನಾನು ಒಂದ್ ಕ್ಷಣ ಶಾಕ್ ಆಗ್ಬಿಟ್ಟೆ ಅಂತ ಹೇಳ್ದ. ಅದಕ್ಕೆ ಸಂಗಮ್, ಯಾಕೆ ಅಂತ ಕೇಳ್ದ. ಯಾಕೆ ಅಂದ್ರೆ ಆ ಮಗು ನಿನಗೆ ಡ್ಯಾಡಿ ಅಂತ ಕರೆದ್ನಲ್ಲ, ಆಗ ನಿನ್ ಮುಖದಲ್ಲಿ ಒಂದು ಶೈನ್ ಕಾಣಿಸ್ಕೊಳ್ತು. ಅದನ್ ನೋಡಿ ಆರ್ಯ ನಿಜವಾಗ್ಲೂ ನಿನ್ ಮಗಾನೇ ಅಂತ ಅನ್ಸೋಯ್ತು ಅಂತ ಹೇಳ್ದ. ಸಂಗಮ್ ತನ್ ಫ್ರೆಂಡ್ ಮಾತನ್ನೆಲ್ಲ ಸೈಲೆಂಟ್ ಆಗಿ ಕೇಳಿಸ್ಕೊತಿದ್ದ. ವಿಕ್ರಾಂತ್ ಮಾತ್ ಮುಂದುವರಿಸ್ತಾ, ನಾನ್ ನಿಜ ಹೇಳ್ತಿದೀನ್ ಕಣೋ, ಆನೆಸ್ಟ್ಲಿ ಇಲ್ಲಿವರ್ಗೂ ನೀನ್ ಮಕ್ಕಳ ಜೊತೆ ಅಷ್ಟು ಕಂಫರ್ಟಬಲ್ ಆಗಿರೋದನ್ನ ನಾನ್ ನೋಡೇ ಇಲ್ಲ. ಅದ್ರಲ್ಲೂ ಅಷ್ಟು ಚಿಕ್ಕ ಮಗು ಜೊತೆ ಅಂತೂ ಇಲ್ವೇ ಇಲ್ಲ. ಆದ್ರೆ ಇವತ್ತು ನೀನು ಆ ಮಗುನ ನಿನ್ ಕಾಲ್ ಮೇಲ್ ಕೂರಿಸ್ಕೊಂಡು ಊಟ ಮಾಡಿಸ್ತಿದ್ಯಲ್ಲ, ಅದು ನೋಡಿದ್ರೆ ಯಾರಾದ್ರೂ ಅವನು ನಿನ್ ಮಗ ಅಂತಾನೆ ಹೇಳ್ತಿದ್ರು ಅಂದ. ಅವನ್ ಮಾತ್ ಕೇಳಿ ಸಂಗಮ್, ನನಗೆ ಆರ್ಯನ್ ಜೊತೆ ಇರೋವಾಗ ಏನ್ ಫೀಲ್ ಆಗುತ್ತೋ ಅದು ಬೇರೆಯವ್ರಿಗೂ ಕಾಣ್ಸುತ್ತೆ ಅಂತ ಅನ್ನಿಸ್ತು. ಅವನು ಇನ್ನೇನೋ ಹೇಳೋಕೆ ಬಾಯ್ ತೆರೆಯೋ ಅಷ್ಟ್ರಲ್ಲಿ ವಿಕ್ರಾಂತ್, ಇನ್ನೊಂದ್ ವಿಷಯ ಏನ್ ಗೊತ್ತೇನೋ, ಸಡನ್ ಆಗಿ ನನ್ ಮನಸ್ನಲ್ಲಿ ಆ ಸೀಕ್ರೆಟ್ ನೈಟ್ ಬಗ್ಗೆ ಯೋಚನೆ ಬಂತು. 6 ವರ್ಷದ ಹಿಂದೆ ಮಯೂರ್ ನಿನ್ ವಿರುದ್ಧ ಆ ಸಂಚ್ ಮಾಡಿದ್ನಲ್ಲ, ಆ ಘಟ್ನೆ ಏನೋ ಮುಗೀತು. ಆದ್ರೆ ನಾವ್ ಎಷ್ಟೇ ಹುಡ್ಕುದ್ರೂ ಅವತ್ ರಾತ್ರಿ ನಿನ್ ಜೊತೆ ಇದ್ದ ಹುಡ್ಗಿ ಯಾರು ಅಂತ ಪತ್ತೆ ಹಚ್ಚಕ್ಕೆ ನಮ್ಗೆ ಇವತ್ತಿನ್ವರ್ಗೂ ಸಾಧ್ಯ ಆಗ್ಲಿಲ್ಲ. ಆದ್ರೆ ಆ ಮಗು ನಿನಗೆ ಅಪ್ಪ ಅಂತ ಕರ್ದಿದ್ ನೋಡಿ ನನ್ ಮನಸ್ನಲ್ಲಿ ಯಾಕವತ್ ರಾತ್ರಿ ಇನ್ಸಿಡೆಂಟ್ ನೆನ್ಪಕ್ ಬಂತು ಅಂತ ಗೊತ್ತಿಲ್ಲ. ನನ್ ಪ್ರಕಾರ ಅದಕ್ಕೂ ಈಗ ನಿನ್ ಲೈಫ್ನಲ್ ನಡೀತಿರೋದಕ್ಕೂ ಏನೋ ಕನೆಕ್ಷನ್ ಇದೆ ಅಂತ ಹೇಳ್ದ. ಅವನ್ ಮಾತ್ ಕೇಳಿ ಸಂಗಮ್ ಶಾಕ್ ಆಗ್ಬಿಟ್ಟ. ತನಗ್ ಬಂದಿದ್ದೇ ಯೋಚನೆ ತನ್ ಬೆಸ್ಟ್ ಫ್ರೆಂಡ್ಗೂ ಬರುತ್ತೆ ಅಂತ ಅವ್ನ್ ಅನ್ಕೊಂಡೇ ಇರ್ಲಿಲ್ಲ. ಅವ್ನ್ ಸೈಲೆಂಟ್ ಆಗಿ ಕೂತಿರೋದ್ ನೋಡಿ ವಿಕ್ರಾಂತ್ ತಾನ್ ಅವನ್ಗೆ ಹರ್ಟ್ ಮಾಡದ್ನೇನೋ ಅನ್ನೋ ಫೀಲ್ನಲ್ಲಿ, ಅಯ್ಯೋ ಸಾರಿ ಕಣೋ, ನಾನೇನೋ ಫ್ಲೋನಲ್ಲಿ ಹಾಗೆ ಹೇಳ್ಬಿಟ್ಟೆ ಅಂತ ಹೇಳ್ದ. ಈ ಕಡೆ ಇಂಚರ ಇನ್ನೂ ಮಲ್ಗಿರ್ಲಿಲ್ಲ. ಹಾಗಾಗಿ ಆರ್ಯಾನು ಕಷ್ಟಪಟ್ಟು ನಿದ್ದೆ ಕಂಟ್ರೋಲ್ ಮಾಡ್ಕೋತಿದ್ದ. ಯಾಕಂದ್ರೆ ಅವಳ್ ನಿದ್ದೆ ಹೋಗ್ತಿದ್ದ ಹಾಗೆ ಅವಳ್ ಫೋನ್ ತಗೊಂಡು ಸಂಗಮ್ಗೆ ಕಾಲ್ ಮಾಡೋಕೆ ಅವ್ನ್ ಕಾಯ್ತಿದ್ದ. ಆದ್ರೆ ಎಷ್ಟ್ ಹೊತ್ತಾದ್ರೂ ಇಂಚರ ಮಲ್ಗೋ ಲಕ್ಷಣನೇ ಕಾಣಿಸ್ಲಿಲ್ಲ. ಅವಳ್ ನಿದ್ದೆ ಹೋಗೋದನ್ನ ಕಾಯ್ತಾ ಅವನು ಎಷ್ಟೊತ್ತಿಗ್ ನಿದ್ದೆ ಹೋದ್ನೋ ಅವನಿಗೆ ಗೊತ್ತಾಗ್ಲಿಲ್ಲ. ಅವನು ತನ್ ಸ್ಟೋರಿ ಬುಕ್ ಕೈನಲ್ಲಿ ಹಿಡ್ಕೊಂಡು ಮಲ್ಗಿರೋದ್ ನೋಡಿ ಇಂಚರ ಎಮೋಷನಲ್ ಆಗೋದ್ಲು. ಛೆ ಪಾಪ, ಬೇರೆ ಮಕ್ಕಳ ಜೊತೆ ಖುಷಿಯಾಗಿ ಆಟ ಆಡ್ತಾ, ಸ್ಕೂಲ್ಗ್ ಹೋಗಿ ಚೆನ್ನಾಗ್ ಓದಿ ತರ್ಲೆ ಮಾಡ್ತಾ, ಚಿಕ್ ಚಿಕ್ ಕ್ಷಣನೂ ಎಂಜಾಯ್ ಮಾಡ್ತಾ ಇರೋ ವಯಸ್ಸಲ್ಲಿ ಏನೇನೋ ನೋಡ್ಬಾರದನ್ನೆಲ್ಲ ನೋಡೋ ಹಾಗಾಯ್ತಲ್ಲ ಅಂತ ಅವಳು ತುಂಬಾ ಬೇಸರ ಮಾಡ್ಕೊಂಡು, I am sorry ಕಂದ, ನಿನ್ ಫ್ರೆಂಡ್ನ ಕ್ಷಮಿಸ್ಬಿಡು. ನೀನು ನನ್ಗೆ ಫ್ರೆಂಡ್ ಅಂತ ಏನೋ ಕರಿತೀಯ, ಆದ್ರೆ ನಾನ್ ನಿಜವಾಗ್ಲೂ ನಿನ್ ಫ್ರೆಂಡ್ ಆಗೋಕೆ ಸಾಧ್ಯನೇ ಇಲ್ಲ. ಇಷ್ಟ್ ಚಿಕ್ಕ ವಯಸ್ಸಲ್ಲೂ ನೀನ್ ನನ್ ಬಗ್ಗೆ ಎಷ್ಟು ಕೇರ್ ಮಾಡ್ತೀಯ, ನನ್ಗೋಸ್ಕರ ಏನೇನೆಲ್ಲ ಮಾಡೋ ಹಾಗಾಯ್ತು ನೀನು. ನನ್ ಖುಷಿಗೋಸ್ಕರ ನಿನಗ್ ನೋವಾದ್ರೂ ಸುಮ್ನಿರ್ತೀಯ. ನಾನೂ ಇದೀನಿ ನಿನ್ ಅಮ್ಮ ಆಗಿ ನಿನಗೆ ನಿನ್ ಬಾಲ್ಯದ ಖುಷಿನೂ ಸರಿಯಾಗಿ ಅನ್ಭವ್ಸೋಕ್ ಬಿಡ್ತಿಲ್ಲ ಅಂತ ತನ್ ಮನ್ಸ್ನಲ್ ಇರೋದನ್ನೆಲ್ಲ ಮಲ್ಗಿರೋ ಆರ್ಯನ್ ಮುಂದೆ ಹೇಳ್ಕೊಂಡ್ಲು. ಈ ಕಡೆ ಸಂಗಮ್ ಮತ್ತೆ ವಿಕ್ರಾಂತ್ ಮಧ್ಯೆ ಕ್ಯಾಶುವಲ್ ಆಗಿ ಸ್ಟಾರ್ಟ್ ಆಗಿದ್ದ ಕಾನ್ವರ್ಸೇಷನ್ ಸೀರಿಯಸ್ ರೂಪ ಪಡ್ಕೊಂಡಿತ್ತು. ಸಂಗಮ್ಗೆ ಅದನ್ನ ಕೇಳೋಕ್ಕೂ ಇಷ್ಟ ಇರ್ಲಿಲ್ಲ, ಹಾಗೆ ಅವಾಯ್ಡ್ ಮಾಡೋಕ್ಕೂ ಅವನಿಗೆ ಸಾಧ್ಯ ಆಗ್ಲಿಲ್ಲ. ಅವನ್ ಫೇಸ್ ಎಕ್ಸ್ಪ್ರೆಷನ್ ಚೇಂಜ್ ಆಗಿದ್ ನೋಡಿ ವಿಕ್ರಾಂತ್ ಭಯದಲ್ಲಿ, ಅರೆ ಬ್ರೋ, ಏನಾದ್ರೂ ಹೇಳೋ, are you okay ಅಂತ ಕೇಳ್ದ. ಅದಕ್ಕೆ Sangam, yeah I am good ಅಂತ ಹೇಳ್ತಾ ವಿಕ್ರಾಂತ್ ಲುಕ್ನ ಅವಾಯ್ಡ್ ಮಾಡೋಕೆ ಟ್ರೈ ಮಾಡ್ದ.
ಅವತ್ತ ಘಟ್ನೆ ಆದ್ಮೇಲೆ ಸಂಗಮ್ ಇನ್ವೆಸ್ಟಿಗೇಷನ್ಗೆ ವಿಕ್ರಾಂತ್ ಹೆಲ್ಪ್ ತಗೊಂಡಿದ್ದ. ಆದ್ರೆ ಎಷ್ಟೇ ಪ್ರಯತ್ನ ಪಟ್ರೂ ಅವನ್ಗೆ ಮಯೂರ್ ವಿರುದ್ಧ ಯಾವ ಸಾಕ್ಷಿನೂ ಸಿಕ್ಕಿರ್ಲಿಲ್ಲ. ಹಾಗೆ ಅವತ್ ರಾತ್ರಿ ಸಂಗಮ್ ಜೊತೆ ರೂಮ್ನಲ್ಲಿದ್ದ ಹುಡುಗಿ ಯಾರು ಅನ್ನೋದು ಪತ್ತೆಯಾಗಿರ್ಲಿಲ್ಲ. ನಿನಗೆ ಆ ವಿಷ್ಯದ ಬಗ್ಗೆ ಮಾತಾಡೋಕೆ ಇಷ್ಟ ಇಲ್ಲ ಅಂತ ನನಗ್ ಗೊತ್ತು. ಆದ್ರೆ ಆ ಕ್ಷಣ ನನ್ ಮನ್ಸ್ಗೆ ಏನ್ ಅನ್ನಿಸ್ತೋ ನಾನದನ್ ಹೇಳ್ದೆ ಅಷ್ಟೇ. ಯಾಕೆ ಅಂದ್ರೆ ನೀನು ಒಂದ್ ಹುಡ್ಗಿ ಜೊತೆ ಇದ್ದಿದ್ದು ಅಂದ್ರೆ ಅವತ್ ರಾತ್ರಿ ಮಾತ್ರ. ಅದು ಅಲ್ದೇ ಅಂತ ಅವ್ನಿನ್ನೇನೋ ಹೇಳ್ಬೇಕು ಅನ್ನೋ ಅಷ್ಟ್ರಲ್ಲಿ Sangam, can we stop discussing this? ಇದೇ ಯೋಚನೆ ನನಗೂ ಬಂದು ನಾನು ಕ್ಯಾಲ್ಕುಲೇಷನ್ ಮಾಡಿ ನೋಡ್ದೆ. ಅವನು ನನ್ ಮಗ ಅಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡಿದೀನಿ. ಆದ್ರೆ ಅವ್ನ್ ನನ್ ಮಗ ಅಲ್ದೇ ಇದ್ರೂ ನನಗೆ ಅವನ್ ಬಗ್ಗೆ ಕಾಳಜಿ ಇದೆ. ಅವ್ನ್ ಖುಷಿಯಾಗಿರ್ಬೇಕು ಅನ್ನೋದೇ ನನ್ ಆಸೆ. ನನಗೆ ಅವನು ಅಂದ್ರೆ ತುಂಬಾ ಇಷ್ಟ, ಯಾಕೆ ಅಂತ ಗೊತ್ತಿಲ್ಲ ಅಂತ ಹೇಳ್ದ. ನಿನ್ ಮಾತು ನನ್ಗರ್ಥ ಆಗುತ್ತೆ ಕಣೋ. ನಿಂಗ್ ಹರ್ಟ್ ಮಾಡ್ಬೇಕು ಅಂತ ನಾನು ಆ ವಿಷ್ಯ ತೆಗಿಲಿಲ್ಲ. ಆ ಮಗು ನೋಡಿದ್ರೆ ಯಾರ್ಗಾದ್ರೂ ಪ್ರೀತಿ ಹುಟ್ಟುತ್ತೆ. ಯಾಕೆ ಅಂದ್ರೆ ಅವನು ಅಷ್ಟು ಮುದ್ದಾಗಿದ್ದಾನೆ. ಚಲೋ, ಈ ಮಾತು ಇಲ್ಲಿಗೆ ನಿಲ್ಸೋಣ. I hope ಆ ಹುಡುಗಿ ಈಗ ಇರೋದಕ್ಕಿಂತ ಇನ್ನೂ ಸ್ಟ್ರಾಂಗ್ ಆಗ್ಲಿ. ಯಾಕೆ ಅಂದ್ರೆ ಅವಳ ಮುಂದೆ ಇನ್ನೂ ಕಷ್ಟ ಫೇಸ್ ಮಾಡ್ಬೇಕಾಗ್ ಬರ್ಬಹುದು ಅಂತ ಹೇಳ್ತಾ ವಿಕ್ರಾಂತ್ ತನ್ ಕಪ್ಪಲ್ಲಿರೋ ಟೀ ಫಿನಿಶ್ ಮಾಡ್ದ. ಆದ್ರೆ ಅವನ್ ಮಾತ್ ಕೇಳಿ ಸಂಗಮ್ ಮನಸ್ನಲ್ಲಿ ಇನ್ನೂ ಕೆಲವೊಂದಷ್ಟು ಪ್ರಶ್ನೆಗಳು ಹುಟ್ಕೊಳ್ತು.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.